ಕುಂಭಮೇಳದಲ್ಲಿ ನಾಗಸಾಧು ಪರಂಪರೆಯ ಅತಿ ಶ್ರೇಷ್ಠ ಸಾವಿರದ ಎಂಟು ಮಹಾಮಂಡಲೇಶ್ವರರಾಗಿ ನೇಮಕಗೊಂಡ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಚಾತುರ್ಮಾಸ ವ್ರತಾಚರಣೆ ಕುಮಟಾದ ಕೋನಳ್ಳಿಯಲ್ಲಿ ಕೈಗೊಳ್ಳಲಿದ್ದು, ಅದರ ಪೂರ್ವಭಾವಿ ಸಭೆಯಲ್ಲಿ ಶ್ರೀಗಳಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮ ಮಾರ್ಚ್ ಒಂಬತ್ತರಂದು ನಾಮಧಾರಿ ಸಭಾಭವನದಲ್ಲಿ ನಡೆಯಲಿದೆ ಎಂದು ವಕೀಲ ಆರ್ ಜಿ ನಾಯ್ಕ್ ತಿಳಿಸಿದರು.
ಕುಮಟಾ ಪಟ್ಟಣದ ನಾಮಧಾರಿ ಸಭಾಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶ್ರೀರಾಮ ಸೇವಾ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಆರ್ ಜಿ ನಾಯ್ಕ್ ಅವರು, ಪ್ರಯಾಗರಾಜ್ನಲ್ಲಿ ನಡೆದ ಮಹಾಕುಂಭ ಮೇಳದಲ್ಲಿ ನಮ್ಮ ಸಮಾಜದ ಕುಲಗುರುಗಳಾದ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರಿಗೆ ನಾಗಸಾಧು ಪರಂಪರೆಯಲ್ಲಿಯೇ ಅತಿ ಶ್ರೇಷ್ಠ ಮತ್ತು ಪರಮೋಚ್ಚ ಹುದ್ದೆಯಾದ ಸಾವಿರದ ಎಂಟು ಮಹಾಮಂಡಲೇಶ್ವರನನ್ನಾಗಿ ನೇಮಕ ಮಾಡಲಾಗಿದೆ. ಸಾಧು ಸಂತ ಪರಂಪರೆಯಲ್ಲಿ ಇಡೀ ದಕ್ಷಿಣ ಭಾರತದಲ್ಲೇ ಇಂತಹ ಶ್ರೇಷ್ಠ ಹುದ್ದೆ ಪಡೆದ ಸ್ವಾಮೀಜಿಗಳೆಂದರೆ ನಮ್ಮ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಗಳು ಎಂದು ಹೇಳಿಕೊಳ್ಳಲು ಹೆಮ್ಮೆಯಾಗುತ್ತದೆ. ಇಂಥ ಪರಮೋಚ್ಚ ಗೌರವ ಸನ್ಮಾನ ದೊರೆತ ಬಳಿಕ ನಡೆಯಲಿರುವ ಮೊದಲ ಚಾತುರ್ಮಾಸ್ಯ ವ್ರತಾಚರಣೆ ಕಾರ್ಯಕ್ರಮ ನಡೆಸುವ ಸುವರ್ಣಾವಕಾಶ ನಮ್ಮ ಕುಮಟಾಕ್ಕೆ ಲಭಿಸಿದೆ. ಕುಮಟಾ ಹೊನ್ನಾವರ ನಾಮಧಾರಿ ಸಂಘದವರು ಸೇರಿ ಈ ಮಹತ್ತರ ಜವಾಬ್ದಾರಿಯನ್ನು ಹೊತ್ತುಕೊಂಡು ಕುಮಟಾ ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗಾ ದೇವಸ್ಥಾನದ ಆವರಣದಲ್ಲಿ ಶ್ರೀಗಳ ಚಾತುರ್ಮಾಸ್ಯ ವ್ರತಾಚರಣೆಯ ಕಾರ್ಯಕ್ರಮ ನಡೆಸಲು ನಿರ್ಧಾರ ಮಾಡಿದ್ದೇವೆ. ಶ್ರೀಗಳು ಕೂಡ ಅದಕ್ಕೆ ಸಮ್ಮತಿ ಸೂಚಿಸಿದ್ದಾರೆ. ಅದರ ಪೂರ್ವಭಾವಿ ಸಭೆ ಮಾರ್ಚ್ ಒಂಬತ್ತರ ಬೆಳಿಗ್ಗೆ ಹತ್ತು ಗಂಟೆಗೆ ನಾಮಧಾರಿ ಸಭಾಭವನದಲ್ಲಿ ನಡೆಯಲಿದೆ. ಎಲ್ಲಾ ಸಮಾಜದ ಪ್ರಮುಖರು, ಗಣ್ಯರು, ವಿವಿಧ ಸಂಘಟನೆಗಳ ಪ್ರಮುಖರು ಮತ್ತು ನಾಮಧಾರಿ ಸಮಾಜದ ಪ್ರಮುಖರು ಪಾಲ್ಗೊಂಡು ಈ ಚಾತುರ್ಮಾಸ್ಯ ವ್ರತಾಚರಣೆಗೆ ಯೋಗ್ಯ ಸಲಹೆ ಸೂಚನೆ ನೀಡುವ ಜೊತೆಗೆ ಸಂಪೂರ್ಣ ಸಹಕಾರ ನೀಡಬೇಕು. ಅಂದು ಶ್ರೀಗಳು ಕೂಡ ನಮ್ಮ ಪೂರ್ವಭಾವಿ ಸಭೆಯಲ್ಲಿ ಉಪಸ್ಥಿತರಿರುವುದರಿಂದ ಅಂದು ಅವರಿಗೆ ಕುಮಟಾದ ಸಮಸ್ತ ಜನತೆಯ ಪರವಾಗಿ ಗೌರವ ಸಮರ್ಪಣೆ ಕೂಡ ನಡೆಸಲಿದ್ದೇವೆ. ಅಲ್ಲದೆ ಭಟ್ಕಳದ ಕರಿಕಲ್ ಧ್ಯಾನ ಮಂದಿರದಲ್ಲಿ ಪ್ರತಿಷ್ಠಾಪನೆಗೊಂಡ ಶ್ರೀರಾಮನ ಪ್ರತಿಷ್ಠಾಪನಾ ವರ್ಧಂತಿ ಉತ್ಸವ ಇದೇ ಮಾರ್ಚ್ ನಾಲ್ಕರಂದು ನಡೆಯಲಿದೆ. ಅಂದು ಬೆಳಿಗ್ಗೆ ಲೋಕ ಕಲ್ಯಾಣಾರ್ಥವಾಗಿ ರಾಮತಾರಕ ಮಹಾಯಜ್ಞ ನಡೆಯಲಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಯಶಸ್ವಿಗೊಳಿಸುವ ಮೂಲಕ ಶ್ರೀಗಳಿಂದ ಮಂತ್ರಾಕ್ಷತೆ ಪಡೆದು ಪುನೀತರಾಗಬೇಕೆಂದು ವಿನಂತಿಸಿದರು.
ಅಂತ ಒಂದು ಪರಮೋಚ್ಚ ಹುದ್ದೆ ಅದು. ಆ ಹುದ್ದೆ ಸಿಕ್ಕಿದ ನಂತರ ನಮ್ಮ ಕುಮಟಾದಲ್ಲಿ ವಿಶೇಷವಾಗಿ ನಿಮಗೂ ಕೂಡ ಅದ ಧನ್ಯತಾ ಭಾವನೆ ಇರ್ಬ ಭಾವ ಇರಬೇಕು. ಮೊಟ್ಟ ಮೊದಲ ಚಾತುರ್ಮಾಸವನ್ನ ಕೋನಳ್ಳಿಯಲ್ಲಿ, ಇಡೀ ನಮ್ಮ ತಾಲೂಕಿನ ಮಧ್ಯವರ್ತಿ ಕ್ಷೇತ್ರ ಕುಮಟಾ ಆದರೂ ಕೂಡ ನಮ್ಮದಿಲ್ಲಿ ಸ್ಥಳ ಅಭಾವ ಇರೋದ್ರಿಂದ ನಾವು ಕೋನಳ್ಳಿಯಲ್ಲಿ ಮಾಡ್ಬೇಕಿರ್ತಕ್ಕಂಥ ತೀರ್ಮಾನವನ್ನ ನಮ್ಮ ಸಂಘದ, ಅಂದರೆ ನಮ್ಮ ಸಂಘ ಅಂತಂದ್ರೆ ನಾಮಧಾರಿ ಅಭಿವೃದ್ಧಿ ಸಂಘ ಏನಿದೆ, ಆರ್ಯ ಈಡಿಗ ಅಭಿವೃದ್ಧಿ ಸಂಘ ಮತ್ತು ಅವ್ರದವರು ಅವರು ಕೂಡ ಜೊತೆಗೆ ನಮ್ಮದು ಕುಮಟಾ ಒಂದೇ ಅಲ್ಲ, ನಾವು ಹೊನ್ನಾವರದವರ ಸಹಯೋಗವನ್ನು ಕೂಡ ಪಡ್ಕೊಂಡು ಈ ಒಂದು ಅದ್ಧೂರಿಯಾದ ಕಾರ್ಯಕ್ರಮವನ್ನು ಮಾಡ್ಬೇಕು ಹೇಳ್ತಕ್ಕಂಥ ಒಂದು ಒಂದು ವಿಚಾರವನ್ನು ಮಾಡಾಗಿದೆ. ಅದಕ್ಕೆ ಸ್ವಾಮಿಗಳು ಕೂಡ ಸಂಪೂರ್ಣವಾದ ಶುಭಾಶೀರ್ವಾದವನ್ನು ಮಾಡಿದ್ದಾರೆ. ಅದರ ದ್ಯೋತಕವಾಗಿ ಸ್ವಾಮಿ ಸ್ವಾಮೀಜಿಯವರು ಒಂಬತ್ತನೇ ತಾರೀಕು, ಇದೇ ತಿಂಗಳ ಒಂಬತ್ತನೇ ತಾರೀಕು ಹತ್ತು ಗಂಟೆಗೆ ಇದೇ ಸಭಾಭವನದಲ್ಲಿ, ಇದೇ ಸಭಾಂಗಣದಲ್ಲಿ ಈ ಪೂರ್ವಭಾವಿ ಸಭೆ ಮಾಡ್ತಿದ್ದಾರೆ. ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಮತ್ತು ಯಾವ್ಯಾವ ಒಂದು ಸಮಿತಿಗಳನ್ನು ಮಾಡಬೇಕು, ಮತ್ತು ಪತ್ರಿಕಾ ವರದಿಗಾರರ ಒಂದು ಪ್ರಚಾರಕ್ಕಾಗಿ ಯಾವ ರೀತಿ ಮಾ ಆಯೋಜನೆ ಮಾಡಬೇಕು ಹೇಳ್ತಕ್ಕಂಥ ಕೂಡ ಆ ದಿನ ಒಂದು ಚರ್ಚೆ ಮಾಡಲಾಗ್ತದೆ. ಚರ್ಚೆಯಲ್ಲಿ ಕೂಡ ನಿಮ್ಮ ನೀವು ಕೂಡ ಪಾಲ್ಗೊಳ್ಬೇಕು ಹೇಳ್ತಕ್ಕಂಥ ನನ್ನ ಒಂದು ವಿನಮ್ರವಾದ ವಿನಂತಿಯನ್ನು ಕೂಡ ಮಾಡ್ತೀನಿ. ನಾಲ್ಕನೇ ತಾರೀಕು, ಇದೇ ತಿಂಗಳ ನಾಲ್ಕನೇ ತಾರೀಕು ಬ ತಾರೀಕು ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ಭಟ್ಕಳದಲ್ಲಿ ಕರಿಕಲ್ಲಲ್ಲಿ ಒಂದು ನಮ್ಮ ಮಠಗಳನ್ನು ಮಠವನ್ನು ಮಾಡಿದ್ದಾರೆ ಸ್ವಾಮಿಗಳು. ಅದು ವರ್ಧಂತಿ ಉತ್ಸವ ನಾಲ್ಕನೇ ತಾರೀಕು ನಡೀತಾ ಇದೆ. ಆ ನಾಲ್ಕನೇ ತಾರೀಕು ಕೂಡ ನಾವು ಜನತೆಗೆ ನಿಮ್ಮ ಮುಖಾಂತರ, ನಮ್ಮ ವರದಿಗಾರರ ಮುಖಾಂತರ ಹಳ್ಳಿ ಹಳ್ಳಿಗೆ ಈ ವಿಚಾರವನ್ನು ತಲುಪಿಸಿ ಅವರೂ ಕೂಡ ವಿನಂತಿ ಮಾಡ್ತಿದ್ವಿ, ಸಾಧ್ಯ ಆದಷ್ಟು ಹೆಚ್ಚು ಜನ ನೀವು ಕರಿಕಲ್ಲಿಗೆ ಬರ್ಬೇಕು ಹೇಳ್ತಕ್ಕಂಥ ವಿನಂತಿಯನ್ನು ಕೂಡ ಮಾಡ ಇದನ್ನ ನಿಮ್ಮ ಮುಖಾಂತರ ಮಾಡ್ತಿದ್ದೀವಿ. ಒಂಬತ್ತನೇ ತಾರೀಕು ಸ್ವಾಮಿಗಳು ಬರುವ ಉದ್ದೇಶ ಅಂತ ಹೇಳಿದ್ರೆ ಇದು ಸಣ್ಣ ವಿಚಾರ ಅಲ್ಲ. ಬಹುಶಃ ನಲವತ್ತೆಂಟು ದಿನದ ಒಂದು ಕಾರ್ಯಕ್ರಮವನ್ನು ಹಿಂದಿನ ಸಲ ನಾವು ಭಟ್ಕಳದಲ್ಲಿ ನೋಡಾಗಿದೆ. ಅತ್ಯಂತ ಒಳ್ಳೆಯ ರೀತಿಯಿಂದ ಯಾವುದೇ ಒಂದು ತೊಂದರೆಗೆ ಅವಕಾಶ, ಮಳೆಗಾಲ ಆದರೂ ಕೂಡ ತೊಂದರೆಗೆ ಅವಕಾಶ ಮಾಡದ ರೀತಿಯಲ್ಲಿ ಅವರು ಚೆನ್ನಾಗಿ ಮಾಡಿದ್ದಾರೆ. ನಾವು ಕುಮಟಾದವರು ಕೂಡ ಒಂದು ದೊಡ್ಡ ಆಶೆ ಇದೆ ನಮಗೆ. ಈ ಒಂದು ಪರಮೋಚ್ಚ ಹುದ್ದೆ ದೊರಕಿದ ನಂತರ ಮೊಟ್ಟ ಮೊದಲು ಬಾರಿಗೆ ಅವರು ನಮ್ಮ ಕುಮಟಕ್ಕೆ ಈ ಒಂದು ಚಾತುರ್ಮಾಸವನ್ನ ಮಾಡೋದಕ್ಕೆ ನಿರ್ಣಯ ಮಾಡಿದ ನಂತರ ನಾನು ಎಲ್ಲ ನಮ್ಮ ಕುಮಟಾ ಮತ್ತು ಹೊನ್ನಾವರ ತಾಲೂಕಿನ ಎಲ್ಲ ಹಳ್ಳಿಯಲ್ಲಿರ್ತಕ್ಕಂಥ ಲೀಡರ್ಗಳಿಗೆ, ಎಲ್ಲ ರಾಜಕೀಯ ಪಕ್ಷಗಳ ಧುರೀಣರುಗಳಿಗೆ, ಎಲ್ಲ ಸಮಾಜದ ಮುಖಂಡರುಗಳಿಗೆ ಮತ್ತು ಎಲ್ಲ ಸಮಾಜದ ಲೀಡರ್ಗಳಿಗೆ, ಜೊತೆಗೆ ಅನೇಕ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿ ಅಪಾರ ಅನುಭವ ಹೊಂದಿದಂಥ ಎಲ್ಲ ಹಿರಿಯರು ಕೂಡ ನಾವು ಈ ಒಂದು ಪ್ರೆಸ್ ಮೀಟ್ ಮುಖಾಂತರ ವಿನಂತಿ ಮಾಡ್ತಿದ್ದೇವೆ. ತಾವೆಲ್ಲ ಕೂಡ ಇದು ನಮ್ಮ ಮನೆಯ ಕಾರ್ಯಕ್ರಮ ಅಂತ ಹೇಳ್ತಕ್ಕಂಥ ದೃಷ್ಟಿಯಿಂದ ಎಲ್ಲರೂ ಸಕ್ರಿಯ ಪಾಲ್ಗೊಳ್ಳಬೇಕು ಮತ್ತು ಯಾವುದೇ ರೀತಿಯಿಂದ ಅದು ಯಶಸ್ಸಿಗೆ ಅನುಕೂಲವಾದ ರೀತಿಯಿಂದ ಅನೇಕ.
ಶ್ರೀರಾಮ ಸೇವಾ ಸಮಿತಿಯ ಕುಮಟಾ ತಾಲೂಕು ಅಧ್ಯಕ್ಷ ಎಚ್ ಆರ್ ನಾಯ್ಕ್ ಮಾತನಾಡಿ, ನಮ್ಮ ಗುರುಗಳಿಗೆ ಸಾಧು ಪರಂಪರೆಯ ಪರಮಶ್ರೇಷ್ಠವಾದ ಹುದ್ದೆ ದೊರೆಯುವ ಮೂಲಕ ಶ್ರೀಗಳು ಕರ್ನಾಟಕದ ಮೊದಲ ಮಹಾಮಂಡಲೇಶ್ವರರಾಗಿರುವುದು ನಮ್ಮೆಲ್ಲರಿಗೂ ಹೆಮ್ಮೆ ಮತ್ತು ಗೌರವದ ಪ್ರತೀಕವಾಗಿದೆ. ಅವರ ಕಾರ್ಯಕ್ರಮವನ್ನು ನಾವೆಲ್ಲ ಸೇರಿ ಯಶಸ್ವಿಗೊಳಿಸಬೇಕೆಂದು ಕರೆ ನೀಡಿದರು.
ನಮ್ಮ ಪರಮ ಪೂಜ್ಯ ಸದ್ಗುರು ಶ್ರೀ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರಿಗೆ ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದನೆಯ ರಂದು ಭಾರತದ ನಾಗು ಸ ನಾಗಸಾಧು ಪರಂಪರೆಯಲ್ಲಿ ಕರ್ನಾಟಕದ ಮೊದಲ ಮಹಾಮಂಡಲೇಶ್ವರಾಗಿ ಪಟ್ಟಾಭಿಷೇಕಗೊಂಡಿದ್ದಾರೆ. ನಮಗೆಲ್ಲರಿಗೂ ಸಂತೋಷ ಆಗ್ತದೆ. ಅದೇ ರೀತಿ ಪರಮ ಪೂಜ್ಯ ಸ್ವಾಮಿಗಳು ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಆದಿತ್ಯವಾರ ಬೆಳಿಗ್ಗೆ ಹತ್ತು ಗಂಟೆಗೆ ನಾಮಧಾರಿ ಸಭಾಭವನ ಬಗ್ಗೋಣಿ ಇದರಲ್ಲಿ ನಾವು ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಆ ಸಭೆಯಲ್ಲಿ ಮಹಾಮಂಡಲೇಶ್ವರಾಗಿ ಆಯ್ಕೆಗೊಂಡ ಸ್ವಾಮೀಜಿಯವರಿಗೆ ಸಮಾಜದ ಹಾಗೂ ಇನ್ನಿತರ ಎಲ್ಲ ಹಿಂದುಳಿದ ಸಮಾಜದ ಎಲ್ಲರೂ ಸೇರಿ ಅವರಿಗೆ ಭಕ್ತಿಪೂರ್ವಕ ಪ್ರಣಾಮ ಪ್ರಮಾಣ ಪ್ರಣಾಮಗಳು ಹಾಗೂ ಗೌರವ ಸಮರ್ಪಣೆ ಅಂತ ಒಂದು ತೀರ್ಮಾನ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜ ಬಾಂಧವರು ಹಾಗೂ ಹಿಂದುಳಿದ ವರ್ಗದ ಎಲ್ಲ ಮುಖಂಡರು ಭಾಗವಹಿಸಿ ಈ ಸಭೆಯನ್ನು ಯಶಸ್ವಿಗೊಳಿಸಬೇಕಾಗಿ ಶ್ರೀರಾಮ ಕ್ಷೇತ್ರ ಸೇವಾ ಸಮಿತಿಯಿಂದ ನಾವು ಕೇಳ್ಕೊಳ್ತೇವೆ ಕೇಳ್ಕೊ.
ಸುದ್ದಿಗೋಷ್ಠಿಯಲ್ಲಿ ನಾಮಧಾರಿ ಸಂಘದ ಕಾರ್ಯದರ್ಶಿ ರಾಘವೇಂದ್ರ ನಾಯ್ಕ್, ಪ್ರಮುಖರಾದ ಸುರೇಶ್ ನಾಯ್ಕ್, ಅರುಣ್ ನಾಯ್ಕ್, ಸಂತೋಷ್ ನಾಯ್ಕ್, ಎಂಜಿ ನಾಯ್ಕ್, ವೈಭವ ನಾಯ್ಕ್, ಕಮಲಾಕರ ನಾಯ್ಕ್, ಗಜು ನಾಯ್ಕ್, ಪಾಂಡುರಂಗ ನಾಯ್ಕ್, ಸಂಕೇತ್ ನಾಯ್ಕ್, ಪ್ರಮೋದ್ ನಾಯ್ಕ್, ರಾಜು ನಾಯ್ಕ್, ವೆಂಕಟೇಶ್ ನಾಯ್ಕ್, ಗಜಾನನ್ ನಾಯ್ಕ್, ನಾಗೇಂದ್ರ ನಾಯ್ಕ್ ಹಾಗೂ ಇತರರು ಉಪಸ್ಥಿತರಿದ್ದರು. Canara plus news, Kumta.